ನನ್ನ ರಾಜೀನಾಮೆ ಕೇಳೋದು ತಾಕತ್ತು ಯಾವ್ರಿಗೂ ಇಲ್ಲ ದಯವಿಟ್ಟು ಅದನ್ನು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು ನನಗೇನು ಓಟ್ ಹಾಕ್ಯಾರ ಇವರು ನನ್ನ ಅನ್ನ ಸನೆಗೆ ಬರೋದು ಬೇಡ ಅರ ಸುಮ್ಮ ಸುಮ್ಮನೆ ದಯವಿಟ್ಟು ಸಾಕಿನ ನಾನು ತಾವು ಮಾಧ್ಯಮದವರು ಅವ್ರು ಕೇಳಿದ ಕಾಲ ನಿಮ್ಮ ರಾಜೀನಾಮೆಯನ್ನು ಕೇಳಿದ್ರೆ ಅಂತ ಹೇಳಿ ಅವರೇನು ನಮಗೇನು ಓಟ್ ಹಾಕ್ಯಾರ ನನ್ನ ತಂದೆಗೆ ಬಂದ ನೋಡಿ ಅಂತ ಹೇಳಿ ಅನ್ನೋ ಮಾತನ್ನು ನಿಮ್ಮ ಮಾಧ್ಯಮದಲ್ಲಿ ನಾವೆಲ್ಲ ನೋಡಿದ್ದೇವೆ

ಈ ಒಂದು ಐದಾರು ದಿವಸ ಕದ್ದಾಗಿಯೂ ಕೂಡ ನೀವು ಬಂದು ನಮ್ಮ ಕರೆಗೆ ಹೋಗಿ ಕೊಟ್ಟರು ಸ್ಪಂದನೆ ಮಾಡಿ ನಮ್ಮ ವಿಚಾರಗಳನ್ನು ವಿಚಾರಗಳನ್ನ ಮಾಧ್ಯಮದಲ್ಲಿ ಹೇಳಿದ್ದಕ್ಕೆ ನೀವು ಕೂಡ ಪಾತ್ರಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಸನ್ಮಾನ್ಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಹೇಳಿದರು ಮತ್ತು ಕಾಂಗ್ರೆಸ್ ಪಕ್ಷದ ಅಂಬೇಡ್ಕರ್ ಗೆ ಹಲವಾ ವಿಚಾರದಲ್ಲಿ ನ್ಯಾಯمانیಯ ನಂತರ ವಿಚಾರವನ್ನ ಓಕೆ ಹೇಳಿದ್ರು ಅದಕ್ಕೆ ಇನ್ನೊಂದು ಮೂರುವರೆಂದು ನಾವು ಕೇಳಿರೋ ರಾಜನಮ್ಯಾ ರಜನಾಥ ನಮ್ಮ ಸಂಘಟನೆ ಮಾಡತಕ್ಕಂತದ್ದು ಕೂಡ ಆಮೇಲೆ ಅವರು ರಾಜನಮ ನಾ ಕೇಳಬಹುದು তাও ಮಾಧ್ಯಮದವರು ಕೇಳಿದ ಕಾರಣ ನಿಮ್ಮ ರಾಜೀನಾಮೆಯನ್ನು ಕಡೆ ಅಂತ ಹೇಳಿ ಅವರೇ ನಮ್ಗೆ ಕೋಟ್ ಹಾಕ್ಯಾರ ನನ್ನ ತಂದೆ ಬಂದ್ರೆ ನೋಡಿ ಅಂತ ಹೇಳಿ ಅನ್ನೋ ಮಾತನ್ನ ನಿಮ್ಮ ಮಾಧ್ಯಮದಲ್ಲಿ ನಾವೆಲ್ಲ ನೋಡಿದ್ದೇವೆ ಅಂದ್ರೆ ನಮ್ಮನ್ನೆಲ್ಲ ನಡೆಸುವ ಮಟ್ಟಕ್ಕೆ ಇವತ್ತು ನಗರಸಭಾ ಸದಸ್ಯರು ಹೋಗ್ತಾರ ಇದು ಬಹಳ ದುರ್ದೈವ ಸಂಗತಿ ಒಂದು ವಿಚಾರವನ್ನ ಮೊದಲೇದಾಗಿ ನಾನು ಪ್ರಾರಂಭ ಮಾಡ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷದವರು ನಿಧನವಾದಾಗ ಇಲ್ಲಿಯಲ್ಲಿ ಜಾಗ ಕೊಡಲಿ ಅಂತಕ್ಕಂಥದ್ದು ದೊಡ್ಡ ಆಪಾದನೆಯನ್ನ ಸನ್ಮಾನಿ ಜೋರಿ ಅವರು ಮಾಡಿದ್ದಾರೆ ನಾವು ಯಾರಿಗೂ ಕೂಡ ಇದೇ ಯಾರೂ ಕೂಡ ನಾವು ಮುಟ್ಟಿರಲಿಲ್ಲ ಅವಾಗ ನಮಗೆ ಸತ್ಯ ಅಸತಿ ಏನಿದೆ ನಮ್ಗೆ ಗೊತ್ತಿಲ್ಲ ಆದ್ರೆ ನಾವು ಖರ್ಚು ಮಾಡತಕ್ಕಂಥ ಒಂದು ಸೋರ್ಸ್ ಏನಿದೆ ಮಾಹಿತಿ ಏನಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರ್ಮಭೂಮಿ ಜನ್ಮಭೂಮಿ ಎಲ್ಲವೂ ಕೂಡ ಹಲವಾರು ವರ್ಷಗಳವರೆಗೆ ಮಹಾರಾಷ್ಟ್ರ ಆಗಿರೋದ್ರಿಂದ ಅವರ ಕುಟುಂಬ ಸದಸ್ಯರು ನಾವು ಅವರನ್ನ ಅಲ್ಲೇ ಮಹಾರಾಷ್ಟ್ರದಲ್ಲಿ ಮುಂಬೈನಲ್ಲಿನೇ ಅವರ ಅಂತ್ಯಕ್ರಿಯೆ ನಾವು ಮಾಡ್ತೀವಿ ಅಂತೇಳಿ ಅವರ ಕುಟುಂಬ ಅಪೇಕ್ಷೆ ಪಟ್ಟಾಗ ಮುಂಬೈಗೆ ತಂದು ಸಂಸ್ಕಾರ ಮಾಡೋರು ಅಂತ ಹೇಳಿ ಒಂದು ಮಾಹಿತಿ ಆದ್ರೆ ಬಿಜೆಪಿಯವರು ತೆಲಂಗಾಮರ್ಗ ತೆಲಗಾಮುಲ್ಗ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಗಿರಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಜಾಗ ಕೊಡ್ತೀನಿ ಇದಕ್ಕೆ ಯಾವುದೇ ಇಲ್ಲ ಎರಡನೇದಾಗಿ ಅವರು ಚುನಾವಣೆಯಲ್ಲಿ ಎರಡ್ ಸಲತ ಸ್ವತಃ ಕಾಂಗ್ರೆಸ್ ನಿಂತಾಗ ಸೋಲಿಸು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ಬೇಕಾಗಿತ್ತು ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ ನಾನು ಕೂಡ ಹೋಗ್ತೇನೆ ಅಂತ ಮೇಧಾವಿಯನ್ನ ಆ ಸಂದರ್ಭದಲ್ಲಿ ಯಾಕೆ ಬರೋದು ಕೂಡ ಅವ್ರನ್ನ ಅವಿರೋಧವಾಗಿನೇ ಆಯ್ಕೆ ಮಾಡಬೇಕಾಗಿತ್ತು ಅಂತ ಅದಾದ ವ್ಯಕ್ತಿತ್ವ ಆ ಕಾಲ ಹೊಂದ್ರ ಆಲ್ರೆಡಿ ಇವೆಲ್ಲ ಸಂಘನಾರಾಯಣೆಲ್ಲ ಮಾಡಬೇಕಾಗಿತ್ತು ಹೋಗ್ತೀನಿ ಆದ್ರೆ ನಾನು ಬಿಜೆಪಿಯವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಬಯಸ್ತೇನೆ ನೀವು ಕೂಡ ಅಸ್ತ್ರದಲ್ಲಿ ಇದ್ರ ಜನಸಂಘ ಇದ್ರ ಸಂಸ್ಥೆ ಮುಖಾಂತರ ಬಿಜೆಪಿಯವ್ರ ಅಸ್ತಿತ್ವ ಕೂಡ ಆ ಪಿ ಬಿಜೆಪಿಯವ್ರ ಅಸ್ತಿತ್ವ ಜನಸಂಘದ ಮುಖಾಂತರ ಮತ್ತು ಜನಸಂಖ್ಯದವರು ಯಾರಾದರೂ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಸೋಲಿಸ್ತಾ ಇದ್ರು ವಿರೋಧ ಮಾಡ್ತಾ ಇದ್ದಾರ ನಾವು ಅವ್ರ ಬೆಂಬಲಿ ನಿಂತ ಅವ್ರು ಗೆಲ್ಲಿಸಬೇಕಂತೂ ಮಾಡಿದ್ರೆ ಅಥವಾ ನೀವೇನಾದ್ರೂ ಸಹಾಯ ಮಾಡಿದ್ದೀರಾ ನೀವೇನಾದ್ರೂ ಸಹಾಯ ಮಾಡಿದ್ರ ನೀವು ಬೆಂಬಲಿಸಿದ್ರ ನೀವು ಮಾತನಾಡ್ತಕ್ಕಂಥ ವಿಚಾರಕ್ಕೆ ಒಂದು ನೈತಿಕ ಬಲ ಬರ್ತಿತ್ತು ನೀವೇನು ಮಾಡಿದ ಸಂದ್ರೆ ಗಾಡಿ ಮೋಸವಾಗಿ ಅಪಾದನೆ ಮಾಡ್ತಕ್ಕಂಥದ್ದು ಯಾವುದು ಕೂಡ ಅರ್ಥ ಇಲ್ಲ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಜಸ್ತಾ ಇದ್ದೇನೆ ನಾನು ಹೋಗ್ತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಿರೋಧವಾಗಿ ಲೋಕಸಭೆಗೆ ಆಯ್ಕೆ ಮಾಡಬೇಕಾಗಿತ್ತು ಅದರಲ್ಲಿ ಯಾರು ತಪ್ಪಿದೆ ನನಗೆ ಗೊತ್ತಿಲ್ಲ ಅದನ್ನ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೇವೆ ಆದ್ರೆ ಕಾಂಗ್ರೆಸ್ನವ್ರು ರೂರಲ್ ಮಾಡಾಗ ನೀವ್ಯಾಕ ಅವ್ರಿಗೆ ಕೆಲಸ ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಅಸ್ತಿತ್ವ ಕೂಡ ಅವರು ಮುಖ್ಯ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನೊಂದು ಭಾರತ ರತ್ನ ಕೊಡ್ಲಿಲ್ಲ ಕಾಂಗ್ರೆಸ್ನವ್ರು ಅನ್ಯಾಯ ಮಾಡಿದ ತಾವು ಕೊಟ್ಟು ಯಾರ್ಯಾರು ಯಾರ್ಯಾರುಕೊಂಡ್ರು ನನಗೆ ಗೊತ್ತಿಲ್ಲ ಸರಿಯೋ ತಪ್ಪು ನಾನು ಆ ಡಿಬೇಟ್ ಮಾಡ್ಲಕ್ತ ಅದು ಒಂದು ಹೇಳಿಕೆ ಬಯಸ್ತೇನೆ ನಾವು ಕೊಟ್ಟಿದ್ದೆ ಅವ್ರಿಗೆ ಭಾರತ ರತ್ನ ಅಂತ ಹೇಳಿ ಅತ್ಯಂತ ಸುಳ್ಳು ನೀವು ವಿ ಪಿ ಸಿ ಸರ್ಕಾರದ ಒಂದು ಭಾಗವಾಗಿರ್ಬೋದು ಆ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಸಿಕ್ಬೇಕು ಅಂತ ಹೇಳಿ ಬಿ ಪಿ ಸಿಂಗ್ ಅವರಿಗೆ ವೈಯಕ್ತಿಕವಾಗಿ ಒತ್ತಡದಲ್ಲಿರ್ತಕ್ಕಂಥವ್ರು ರಾಮ್ ವಿಲಾಸ್ ಪಾಸ್ವಾನ್ ಅವರು ರಾಮ್ ವಿಲಾಸ್ ಪಾಸ್ವಾನ್ರ ಪ್ರಯತ್ನದ ಫಲವಾಗಿ ಅಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಸಿಕ್ತು ಅಂತಕ್ಕಂಥ ಐತಿಹಾಸಿಕ ಐತಿಹಾಸಿಕ ಸತ್ಯವನ್ನ ಯಾರು ಕೂಡ ಬಲಿವಲ್ಲ ಇವ್ರು ಯಾರು ಕೂಡ ಬಿಜೆಪಿ ಅವರಾಗ್ಲಿ ಏನವ ಬಿ ಪಿ ಸಿಂಗ್ ಸರ್ಕಾರ ದಂಧ ಕೊಟ್ಟದಿರಲ್ಲ ಯಾವ ಸದಸ್ಯನು ಸದಸ್ಯನೂ ಕೂಡ ಹೇಳಿಲ್ಲ ಅವರ ಹೇಳಿಕೆ ಯಾವುದೇ ದೃಢೀಕರಣ ಇಲ್ಲ ಅದು ಏಕೈಕ ವ್ಯಕ್ತಿಯಾಗಿರ್ತಕ್ಕಂಥ ರಾಮ್ ವಿಲಾಸ್ ಪಾಸ್ವಾನ್ ಅವರು ವೈಯಕ್ತಿಕ ತಸ್ಸಿನ ಮೇಲೆ ಪ್ರಧಾನಮಂತ್ರಿ ಮೇಲೆ ಭಕ್ತಾದನೆ ಹಾಕಿ ಭಾರತ ರತ್ನ ಕೊಡಿಸಿರ್ತಕ್ಕಂಥ ಇದು ಆಗಿರ್ತಕ್ಕಂಥ ಇನ್ನು ಈ ವಿಚಾರ ನೋಡ್ಬೋದು ಸನ್ಮಾನ ಜಿಗ್ಜಿನ್ ಅವರು ನಾನು ರಾಜಕೀಯವಾಗಿ ಅದನ್ನು ಬಳಸ್ಕೋಬಾರ್ದು ಲೋಕಸಭೆಯಲ್ಲಿ ಅವರು ಎದುರಿಗೆ ನಿಂತೆ ನಿಂತಾಗ ನಾನು ಏನು ನನ್ನ ಪಕ್ಷ ಸಿದ್ಧಾಂತ ನಾನು ನಮ್ಮ ಕಾರ್ಯಕರ್ತರೊಂದಿಗೆ ನಾನು ಚುನಾವಣೆ ಮಾಡ್ತಾ ಇದ್ದೇನೆ ಏಕಾಏಕಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರೆ ನಿಮ್ಗೆಲ್ಲ ಗೊತ್ತಿದೆ ರಾಜು ಅವರು ಬಂದ್ರ ಅಟ್ರಾಸಿಟಿ ಜಾಸ್ತಿ ಆಗ್ತಾ ಮತ್ತೆ ನಾನು ಮತ್ತೊಮ್ಮೆ ಗುಣಾಗೆಲ್ಲ ನಾನು ಏನಾದರೂ ನಾನೇನಾದ್ರೂ ಇಲ್ಲಿವರೆಗೆ ಒಂದೇ ಒಂದು ಅಟ್ರಾಸಿಟಿ ಮಾಡಿರ್ತಕ್ಕಂಥದ್ದು ಯಾವುದಾದ್ರೂ ದೊಡ್ಡ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಇದ್ರ ನೀವು ತಂದು ಕೊಟ್ರೆ ನಾನು ತಕ್ಷಣ ಈ ಚುನಾವಣೆ ಪ್ರಕ್ರಿಯೆಯಿಂದ ವಿತ್ಡ್ರಾ ಮಾಡ್ತಾ ಇದ್ದೇನೆ ನನ್ನ ನಾಮಸ್ ಅಥವಾ ನನ್ನ ಅಭ್ಯರ್ಥಿಯನ್ನ ಅಭ್ಯರ್ಥಿ ಏನ್ ಇತ್ತಿದ್ದೇನೆ ಅದರಿಂದ ಹಿಂದಿಸ್ತಕ್ಕ ಅದು ಚಾಲೆಂಜ್ ಮಾಡಿದ್ದೆ ನಾನು ಮಪ್ಪು ಹುಟ್ಟಿದ್ರೆ ನಾನು ಮಾಡ್ತೀನಿ ನೀವೇನಾದರೂ ನಿಮ್ಮ ಅಪ್ಪು ಹುಟ್ಟಿದ್ರೆ ನೀವು ಅದನ್ನ ನೀವು ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಅವತ್ತು ಹೇಳಿ ಆಮೇಲೆ ನೀವೆಲ್ಲ ಹೆಂಗ್ ಇನ್ನೊಂದು ಮಾಡೋದು ನೀವೆಲ್ಲ ಕೇಳಿದ್ರಿ ಏ ಇಲ್ಲ ರಾಜ ಒಳ್ಳೆ ಒಂದನ್ನ ಹಮ ಮಾಡಂಗಿಲ್ಲ ಅವ್ರ ಹಿಂದೆ ಅವ್ರು ಜನ ಮಾಡ್ತಾರಂತ ಹೇಳಿ ನಿಮ್ಗೆ ಹೇಳದ್ರಲ್ಲ ಇದೇ ಮಾತು ಹೇಳಿದ್ರು ನಾವು ನೀವೇ ಎಲ್ಲ ಅಂದ್ರೆ ಈ ಜನಾಂಗ ಎರಡು ಸಲ ಲೋಕಸಭೆಗೆ ಆಚಿಸಿ ಬರ್ಲಿಕ್ಕೆ ಈ ಜನಾಂಗ ಕಾರಣ ನಾವು ಪರಿಪರಿಯಾಗಿ ವಿನಂತಿಯಾಗಿ ಕೈ ಮುಗಿದು ಕಾಲು ಮುಗಿದು ಕಾಂಗ್ರೆಸ್ಗೆ ಪ್ರಕಾಶ್ ರಾಥೋಡ್ ಅಂತ ಹೋಟ್ ಹಾಕಿದ ಕುಮಾರ್ ಒಬ್ಬ ಕಾರ್ಯಕರ್ತ ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕನ ವಿನಂತಿ ಮಾಡಿದಾಗ ನಮ್ಮ ಸಮಾಜ ನನ್ನ ಮಾತಿಗೆ ಅಥವಾ ನನ್ನ ಕಾಂಗ್ರೆಸ್ ಪಕ್ಷದವ್ರ ಮಾತಿಗೆ ಬೆಲೆ ಕೊಡಲಿಲ್ಲ ಇಲ್ಲ ನಾವೆಲ್ಲ ಒಂದೇ ಅಂತ ತಿಳ್ಕೊಂಡು ಎರಡು ಸಲ ಲೋಕಸಭೆಗೆ ಆಯ್ಕೆ ಮಾಡುವುದು ಪ್ರಕಾಶ್ ರಾಥೋಡ್ ಅವರು ಬಿದ್ದು ಕೇವಲ ನಲವತ್ತು ಸಾವಿರದ ಹಂತದಲ್ಲಿ ಮೊದಲನೇ ಸಲ ಇವರ ಉಪಕಾರವನ್ನು ಸ್ಮರಣೆ ಮಾಡಿದ್ರೆ ಇವರೇನು ಫೋಟ್ ಹಾಕಿದ್ರೆ ನನಗೆ ಕೇಳ್ತಕ್ಕಂಥ ಒಂದು ಏನು ದುರಂಕಾರ ಇದೆ ಇದನ್ನು ನಾವು ಖಂಡಿಸ್ಬೇಕಾಗ್ತದೆ ನಾವು ಯಾರು ಕೂಡ ಅವ್ರು ತಂಟೆಗೆ ಹೋಗಿಲ್ಲ ಅವ್ರು ಆದ್ರೆ ಇವತ್ತು ಕೇಳ ನಾನೇನು ಕೇಳೋಂಗ್ ಅದನ್ನು ಕೇಳ್ತಕ್ಕಂಥ ಏನು ಜನ ಅವ್ರ ಪಕ್ಷದವ್ರು ಓಟ್ ಹಾಕ್ಯಾರ ಅವ್ರು ಕೆಲಸ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ರು ನಾವು ಕೇಳ್ತಕ್ಕಂಥ ಯಾರು ಮಾಡಂಗಿಲ್ಲ ಅದಕ್ಕೆ ದಯವಿಟ್ಟು ನಾನು ಲೋಕಸಭಾ ಸದಸ್ಯರಿಗೆ ತಮ್ಮ ಮುಖಾಂತರ ಹೇಳಿಕೆ ಬಯಸ್ತಾ ಇದ್ದೀನಿ ನೀವು ದಯವಿಟ್ಟು ನಮ್ಮ ಮೇಲೆ ಇರ್ತಕ್ಕಂಥ ಒಂದು ಮಿಷನ್ ಕಡಿಮೆ ಮಾಡಿ ನಾವು ಅಂದ್ರೆ ನಾವು ಏನು ಆಕ್ಷನ್ ಮಾಡ್ತೀರ ಅದನ್ ಮಾಡ್ತಕ್ಕಂಥ ತಾಕತ್ತು ಶಕ್ತಿ ನಮಗೂ ಕೂಡ ಇದೆ ನಾವು ಅನೇಕ ಸಲ ನಾವು ಇವರಿಗೆ ಓದಿದ ಕಾರುಗಳವರನ್ನು ಟೀಕೆ ಮಾಡಿದ್ವಿ ಅವ್ರ ಮಗದ ಚುನಾವಣೆ ಮಾಡಿದ್ವಿ ನಾವು ಈ ಕಂಡು ತೊಂದ್ರ ಪರವಾಗಿ ಅನೇಕ ಅಷ್ಟವಾಗಿ ಅವ್ರು ಎಲ್ಲರೂ ಕೂಡ ಈ ಜನಾಂಗರುದ್ಧ ಒಂದೇ ಒಂದು ಮಾತನಾಡಿ ಓದ್ ಕಾರ್ ಅದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ ಅನೇಕ ಪತ್ರಿಕಾಗೋಷ್ಠಿಯನ್ನು ಅವರು ಸುವಾಗಿ ನಾನು ಮಾಡಿದ್ದೀನಿ ಅವರು ಎಲ್ಲರೂ ಕೂಡ ನಮ್ಮ ರೂಪವಾಗಿ ಒಂದೇ ಒಂದು ಮಾತನ ಈ ಸಮುದಾಯದ ರೂಪವಾಗಿ ಒಂದೇ ಒಂದು ಮಾತನ್ನ ಆಡಿಲ್ಲ ಅಂತಕ್ಕಂಥದ್ದು ಕೂಡ ನಿಮಗೆ ಮನವರಿಕೆ ಮಾಡಿಕೊಡಿ ಬಯಸ್ತೇನೆ ಇಷ್ಟನ್ನ ಹೇಳಿ ಇವತ್ತು ನಮ್ಮ ನಾಯಕರು ಹಿರಿಯರು ಮತ್ತು ಕುಟುಂಬ ಸರ್ ಮಾತಾಡ್ತಾರೆ ಈ ವಿಚಾರ ಪ್ರೆಸ್ ಫ್ರೆಂಡ್ಸ್ಗೆ ನಾವು ಕಪ್ ಕತ್ತಿಗೆ ಐತೆ ಅವರು ಗೆ ತುಂಬಾ ಜೋರ ಮಾತಾಡಿದರು ಇದೋವರಿಗೆ ರಟೋ ಅವರು ಪ್ರಾಜೆಕ್ಟ್ ಅಂದ್ರೆ ಬಗ್ಗೆ ಸಲ್ಲಸ್ಥಳವಾಗಿ ಮಾತಾ ಈ ದೇಶದಲ್ಲಿ ಎನ್ಬಿಜೆಪಿ ಇದ್ದಾರೆ ट इन बिजापुर पार्लियामेंट्री कॉन्स्टिट्यूंसी मैन इन इंडिया I am proving this with my presence. During the time of his Parliament election, perhaps he might have not, not gone through it. Then he, he never entered the temple. So many people insisting to enter in the temple, he denied it. नो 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 आई डोंट वॉन्ट टू इंटरनल सेंटोरियम बिकॉज एमपी हिम से प्रैक्टिस अनटचेबिलिटी यू प्लीज डोट डो दिसम से प्रैक्टिस अन टचेबिलिटी देन वॉट अबाउट द Common people belonging to untouchable people. So, as far as C, the funeral of Dr. Ambedkar is concerned, I want to clarify It is only insistence of the related family members of Dr. B. R. Ambedkar. His dead body has been flown from Delhi to Bombay. The then Prime Minister, Mr. Jawaharlal Nehru, <coughs> entrusted this work to Mr. Jadisivanram to make all arrangements to make all arrangements of late Dr. Birla. Accordingly, everything has been made. Accordingly, the wishes of the family members, wishes of the late uh, Dr. Birla, made for the, the late, సంసద్ కనిష్ఠ మట్ట విషయ బహుతికార స్వాల్వ్ మిక్కె స్వాభిమానె స్వాభిమాన్ దళిత టీకెండ్లకూడదు అంత దళిత ప్రతినిధి అన్నంత సమర్థన ఇక్కంతాచికల్ అంతే సార్ ಈಗ ಕಣ್ಣು ತೋರಾಟಗಳಾಗಿದೆ ಸರ್ ಕೆಲವೊಂದ್ ಕಡೆ ಅದು ನಾವು ಬೇರೆ ಇದರಲ್ಲಿ ಹೇಳ್ತೀವಿ ಈಗ ಬೇರೆ ನಾವೆಲ್ಲ ಕೂಡ ಪಕ್ಷಾತೀರ ಮತ್ತು ಫೋರಂ ಮಾಡ್ಕೊತೀಲ್ವಾ ಏನು ಸಂಘಟನೆ ಮಾಡ್ಕೊತೀವಿ ಎಲ್ಲ ದಲಿತ ಸಂಘಟನೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಸ್ ಅದೊಂದು ಫಾಲೊ ಬೇರೆ ಇದ್ದೆ ಅವ್ರಿಗೆ ನಾವು ಎಲ್ಲಿ ಬಟ್ ಒಂದು ಹೇಳ್ತೀನಿ ಹಿಂಸೆ ಆಗಬಾರ್ದು ಅದಕ್ಕೆ ಕ್ಷಮ ಅಂತ ಕೇಳ್ತೀನಿ ಯಾರಾದರೂ ಹೆಂಗೆ ಮಾಡಿದ್ರೆ ಎಂತಾದ್ರೂ ಗಂಟೆಗಳಾಗಿತ್ರ ಅದಕ್ಕೆ ಕ್ಷಮ ಕೇಳ್ತೀವಿ